ದತ್ತಪಾದುಕೆ ದರ್ಶನ ಪಡೆದ ದತ್ತಮಾಲಾಧಾರಿಗಳು. ದತ್ತ ಜಯಂತಿ ಹಿನ್ನೆಲೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ದತ್ತ ಮಾಲಾಧಾರಿಗಳು ದತ್ತ ಗುಹೆಯಲ್ಲಿ ದತ್ತಪಾದುಕೆ ದರ್ಶನ ಪಡೆದಿದ್ದಾರೆ. ದತ್ತಪೀಠದ ತುಳಸಿ ಕಟ್ಟೆ ಬಳಿ ಹೋಮ ಹವನ.
ಮಾಡಿಕೊಂಡು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವಂತ ಒಂದು ವ್ಯವಸ್ಥೆ ಎಲ್ಲಾದ್ರೂ ಇದ್ರೆ ಇದು ಗುರು ದತ್ತಪೀಠದಲ್ಲಿ ಅಂತ ಹೇಳ್ತಾ, ಸುಧಾರಣೆ ಆಗ್ತಾ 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 ಇವತ್ತೊಂದು ವ್ಯವಸ್ಥೆ ಮಟ್ಟಕ್ಕೆ ಬರ್ತಾ ಇದೆ. ಒಂದೊಂದು ದಿನ ಸದಾ ವ್ಯವಸ್ಥೆ ಸುಧಾರಣೆಗೊಂಡು ಎಲ್ಲವೂ ಸರಿ ಹೋಗ್ತವೆ. ನಮ್ಮೆಲ್ಲರ ಕನಸಿದೆ, ಆ ಕನಸಿನಂತೆ ಎಲ್ಲರ ಸಾಕಾರ ರೂಪದಂತೆ ಎಲ್ಲರಿಗೂ ಒಳ್ಳೆಯ ಕಾಲಗಳು ಬರ್ತಾ ಇದ್ದಾವೆ. ಆ ಕಾಲಗಳು ನಾವು ಕಾಯಬೇಕು. ಕಾದಾಗ ಆ ರಥ ಸಂಪೂರ್ಣ ಬಂದಾಗ ಆ ಗುರು ದತ್ತಾತ್ರೇಯರ ಒಂದು ಅನುಗ್ರಹ, ತಾಯಿ ಅನಸೂಯ ದೇವಿಯ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಸಂಪೂರ್ಣವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮದಾಗುತ್ತೆ.
ದತ್ತ ಜಯಂತಿ ಹಿನ್ನೆಲೆ ಚಿಕ್ಕಮಗಳೂರು ತಾಲೂಕಿನ ದತ್ತಪೀಠದ ತುಳಸಿಕಟ್ಟೆ ಬಳಿ ನಡೆಯುತ್ತಿರುವ ಹೋಮದಲ್ಲಿ ವಿವಿಧ ಸ್ವಾಮೀಜಿಗಳು ಹಾಗೂ ಮಾಜಿ ಸಚಿವ ಸಿಟಿ ರವಿ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ದತ್ತ ಮಾಲಾಧಾರಿಗಳು ಭಾಗಿಯಾಗಿ ದತ್ತಾತ್ರೇಯರ ಕೃಪೆಗೆ ಪಾತ್ರರಾದರು. ಮಾಜಿ ಸಚಿವ ಸಿಟಿ ರವಿ ಅವರು ಮಾತನಾಡಿ, ದತ್ತಪೀಠವನ್ನು ಸಂಪೂರ್ಣವಾಗಿ ಹಿಂದುಪೀಠ ಮಾಡುವುದೇ ನಮ್ಮ ಗುರಿ ಎಂದು ಹೇಳಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತ ಜಯಂತಿ ವಿದ್ಯುಕ್ತವಾಗಿ ಸಂಪನ್ನಗೊಂಡಿದೆ. ಗಣಪತಿ ಹೋಮ, ರುದ್ರ ಹೋಮ, ಶ್ರೀ ಗುರು ದತ್ತಾತ್ರೇಯ ಹೋಮದ ಜೊತೆಗೆ ಪಾದುಕೆಗೆ ಅಭಿಷೇಕವೂ ಪೂರ್ಣಗೊಂಡು ದತ್ತಾತ್ರೇಯ ಮ, ಜಯಂತಿ ವಿದ್ಯುಕ್ತವಾಗಿ ಸಂಬಂಧಗೊಂಡಿದೆ ಸಂಪನ್ನಗೊಂಡಿದೆ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಒಂದು ನೋವಿನ ಸಂಗತಿ ಇದೆ, ಸರ್ಕಾರದ ಪ್ರತಿನಿಧಿಗಳಾಗಿ ಯಾರಾದರೂ ಭಾಗವಹಿಸಬೇಕಾಗಿತ್ತು. ಸರ್ಕಾರದ ಪ್ರತಿನಿಧಿಗಳಾಗಿ ಯಾರೂ ಬರದೇ ಇರತಕ್ಕಂಥದ್ದು ದುರದೃಷ್ಟಕರ. ಇದು ಮುಜರಾಯಿ ಇಲಾಖೆಗೆ ಸಂಬಂಧ ಸೇರಿದಂಥ ದತ್ತಾತ್ರೇಯ ದೇವಸ್ಥಾನ ಆಗಿದ್ರೂ ಕೂಡ ಯಾರಾದರೂ ಭಾಗವಹಿಸಬೇಕಾಗಿದ್ದು ಕ್ರಮ ಆಗಿತ್ತು. ಯಾರು ಭಾಗವಹಿಸದೇ ಇರತಕ್ಕಂಥ ದುರದೃಷ್ಟಕರ. ಅವ್ರ ಮನಸ್ಸಿನಲ್ಲಿ ಹಿಂದೂ ಪೂಜಾ ವಿಧಾನಗಳಿಗೆ ಭಾಗವಹಿಸಿದ್ರೆ ಜಾತ್ಯತೀತಕ್ಕೆ ಅತೀತತೆಗೆ ಭಂಗ ಬರುತ್ತೆ ಅನ್ನುವಂಥ ಭಾವನೆ ಇರ್ಬೋದು. ಅವರು ಆ, ಈದ್ ಮಿಲಾದ್ಗೆ ಪಾಲ್ಗೊಳ್ತಾರೆ, ದತ್ತ ಜಯಂತಿಗೆ ಪಾಲ್ಗೊಳ್ಳಲ್ಲ ಅಂದ್ರೆ ಏನ್ ಸಂದೇಶ ಕೊಡ್ತಾರೆ? ನಾವು ಹಿಂದೂ ಭಾವನೆಗಳಿಗೆ ಜೊತೆ ಇಲ್ಲ ಅನ್ನುವಂಥ ಸಂದೇಶವನ್ನು ಅವ್ರು ಕೊಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಾನು ಅವರಿಗೆ ಒಂದು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಿಂದೂ ಧರ್ಮ ಮಾತ್ರ ಜಗತ್ತಿನ ಎಲ್ಲವನ್ನೂ ಒಳಗೊಳ್ತಕ್ಕಂಥದ್ದು. ಇಲ್ಲಿ ಬಹುತ್ವಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಯಾವಾಗಲೂ ಬಹುತ್ವದ ಬಗ್ಗೆ ಮಾತಾಡ್ತಿರ್ತಾರೆ. ಬಹುತ್ವವನ್ನ ಒಪ್ಕೊಂಡಿರ್ತಕ್ಕಂಥದ್ದು ಮಾತ್ರ ಅಲ್ಲ, ಬಹುತ್ವವನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಹಿಂದೂ ಧರ್ಮ. ಹಾಗಾಗಿ ಇಲ್ಲಿ ಬಹುತ್ವಕ್ಕೆ ಬೆಲೆ ಇರೋದು ಹಿಂದೂ ಹಿಂದೂ ಧರ್ಮದಲ್ಲಿ ಮಾತ್ರ. ಇಲ್ಲಿ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತಿನೋ ಇರುತಿಯವನು ಶಿವಯೋಗಿ ಶಿವಯೋಗಿ ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು ಹಿಂದೂ ಧರ್ಮ. ದುರ್ದೈವ ಸಂಗತಿ, ಇತ್ತೀಚೆಗೆ ಕೆಲವು ಸಂಘಟನೆಗಳು ಶಿವನನ್ನೇ ಹಿಂದೂ ಧರ್ಮದಿಂದ ಆ, ಬೇರೆಯಾಗಿ ನೋಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಜಗತ್ತಿನ ಯಾವ ಶಕ್ತಿಯೂ ಕೂಡ ಶಿವನನ್ನ ಹಿಂದೂ ಧರ್ಮದಿಂದ ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ದತ್ತಾತ್ರೇಯರು ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರೇ ಏಕೀಭಾವವಾಗಿ ಅವತರಿಸಿರೋದೇ ದತ್ತಾತ್ರೇಯರ ಅವತಾರ. ಅದನ್ನು ಯಾವ ಶಕ್ತಿಯೂ ಕೂಡ ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.